ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಲಾಗ್ ಶುರು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ದಿನ ನಾನು ಲಾಗ್ ಶೇರ್ ಮಾಡ್ತೀನಿ, ಒಂದು ಆ ನಂತರ ನಾನು ಎಂಬ್ರಾಯ್ಡ್ರಿ ಡಿಸೈನ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಬಂದು ಬೆಳಗ್ಗೆನೇ ಆಲ್ಮೋಸ್ಟ್ ಈಗ ಆರು ಆರು ಗಂಟೆ ಆಗಿತ್ತು. ಈಗ ಟೀ ಕುಡಿತಾ ಇದ್ದೀನಿ. ಟೀ ಮಾಡಬೇಕಂತ ಅಂದ್ಕೊಂಡು ಬೆಳಗ್ಗೆನೇ ಎದ್ದು ಈಗ ಟೀ ಎಲ್ಲ ಕಾಫಿ ಕುಡ್ಕೊಂಡು ಮತ್ತು ತಿಂಡಿಗೆ ಇವತ್ತು ಬಂದು ನಾನು ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಪಲ್ಯ ರೆಸಿಪಿ ಅಷ್ಟೇ ಶೇರ್ ಮಾಡ್ತೀನಿ ನಾನು, ಮತ್ತು ಚಪಾತಿ ಎಲ್ಲ ಏನು ರೆಸಿಪಿ ಸೇ ಶೇರ್ ಮಾಡಲ್ಲ. ಸೊ ಇವಾಗ ನೋಡಿ, ಬೆಳಗ್ಗೆನೇ ಒಂದು ಟೀ ಕುಡಿದ್ರೆ ಏನೋ ಒಂಥರ ಸಮಾಧಾನ ಅದು. ಈಗ ನೋಡಿ, ಆ ಟೀ ಎಲ್ಲ ಕುಡ್ಕೊಂಡು ಆದ ನಂತರ ಈಗ ನಾನು ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ತುರಿತಾ ಇದ್ದೀನಿ. ಎಲ್ಲ ಬೀಟ್ರೋಟ್ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ತೆಗೆದಿಟ್ಕೊಂಡು ಆ ಸಿಪ್ಪೆ ಸಮ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಆನಂತರ ನಾನು ಇದನ್ನು ಚೆನ್ನಾಗಿ ತುರ್ಕೊಂಡು ಪಲ್ಯ ಮಾಡ್ತೀನಿ. ನನಗೆ ಹೆಚ್ಚಾಗಿ ಮಾಡಿದರೆ ಚೆನ್ನಾಗಿರುತ್ತೆ, ಆದರೆ ಮಕ್ಕಳಿಗೆ ಈ ಥರ ತುರಿದ್ಬಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ ಅಂತಂದರು. ಹಾಗಾಗಿ ಅವ್ರಿಗೋಸ್ಕರ ಬೀಟ್ರೋಟ್ ಪಲ್ಯ ಈ ರೀತಿ ಮಾಡಿ ಚೆನ್ನಾಗಿರುತ್ತೆ ಅಂತಂದರು. ಹಾಗಾಗಿ ತುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು ಇದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಆದರೆ ಚಿಕ್ಕ ಚಿಕ್ಕ ಪೀಸು ಹೆಚ್ಕೊಂಡು ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋ ನನ್ನ ಒಪಿನಿಯನು. ಚೆನ್ನಾಗಿರುತ್ತೆ ಬೀಟ್ರೂಟ್ ಪಲ್ಯ. ಆದರೆ ಚೆನ್ನಾಗಿ ತುರ್ಕೊಂಡು ಇದನ್ನು ಮಾಡೋದಕ್ಕಿಂತ ಚಿಕ್ಕ ಚಿಕ್ಕ ಪೀಸು ಹೆಚ್ಕೊಂಡು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇವರು ನಮ್ಮ ಹುಡುಗರು ತುರಿದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತಮ್ಮ, ಆ ರೀತಿ ಮಾಡು ಅಂತಂದರು. ಮತ್ತು ಬಾಕ್ಸಿಗೆಲ್ಲ ಕಟ್ಟಬೇಕಲ್ವ, ಹಾಗಾಗಿ ಮಾಡ್ತಾ ಇರೋವಂಥದ್ದು. ಅದಾದಮೇಲೆ ನಾನು ಮತ್ತು ಚಪಾತಿ ಮಾಡೋದು ಅದು ಏನೂ ಶೇರ್ ಮಾಡಲಿಲ್ಲ. ಹಾಗೆಯೇ ಮೊಸರು ಮತ್ತು ಜೋಳದ ರೊಟ್ಟಿನೂ ಕೂಡ ಸ್ವಲ್ಪ ಮಾಡಿದ್ದೆ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೂಡ ಮಾಡಿದ್ದೆ. ನಾನು ಅದನ್ನೇ ಊಟ ಮಾಡ್ಕೊಂಬಿಟ್ರಾಯ್ತು ಅಂದ್ಕೊಂಡು ಈಗ ಇದಿಷ್ಟನ್ನು ಮಾಡಿ ಮಾಡಿಟ್ಟು ಆನಂತರ ಚಪಾತಿ ಮಾಡಿದ್ದೆ ಮಕ್ಕಳಿಗೆ, ಮತ್ತು ನಮಗೆ ಒಂದಿಷ್ಟು ರೊಟ್ಟಿ ಮಾಡಿದ್ದೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ನಾನು ಮತ್ತೆ ಡೈಲಿ ಡೈಲಿ ಇದೇ ಲಾಗ್ ಅಲ್ವಾ ಅಂದ್ಕೊಂಡು ನಾನೇನು ಶೇರ್ ಮಾಡಿಲ್ಲ ಅಡುಗೆದು. ಯಾವುದು ಏನಾದರೂ ಇಂಪಾರ್ಟೆನ್ಸ್ ಇದ್ದವು ಈ ರೀತಿ ಒಂದು ಚಿಕ್ಕ ಚಿಕ್ಕ ಒಂದಿಷ್ಟು ರೆಸಿಪಿಗಳನ್ನು ಶೇರ್ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಚೆನ್ನಾಗಿ ತುರ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಟೊಮೊಟೊ ಹೆಚ್ಕೊಂಡ್ಬಿಡ್ತೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ, ಖಾರದ ಪುಡಿಗಿಂತ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಈಗ ಇದನ್ನು ತರಕಾರಿ ಎಲ್ಲ ಹೆಚ್ ಹೆಚ್ಕೊಂಡು ಆದರೆ ಜಾಸ್ತಿ ನಾನು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಬಳಸ್ತಾ ಇರ್ತೀನಿ ಪಲ್ಯಗಳಿಗೆ ಆಲ್ಮೋಸ್ಟ್. ಯಾಕೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಗೆಯೇ ಜಾಸ್ತಿ ಬಳಸೋದು, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಖಾರದ ಪುಡಿಗಿಂತ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನಿಗೆ. ಹಾಗಾಗಿ ಈಗ ನಾನು ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಜಾಸ್ತಿ ಟೊಮೊಟೊ ಕೂಡ ಹಾಕ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆಯೇ ಅಲ್ಮ ಆಗಲೇ ರೊಟ್ಟಿ ಮಾಡಿ ಇಟ್ಕೊಂಡಿದ್ದೆ ನಾನು ನಮಗೆ ಅಂತ, ಇವ್ರಿಗೊಂದು ಸ್ವಲ್ಪ ಚಪಾತಿ ಮಾಡಿಬಿಟ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ ಮಕ್ಕಳಿಗೆ. ಅದಾದಮೇಲೆ ಇವಾಗ ನಾನು ಬೇಗ ಬೇಗನೆ ಪಲ್ಯ ಮಾಡಿಕೊಂಡು ಇದಿಷ್ಟು ಮಾಡೋದ್ರಾಗೆ ಆಲ್ಮೋಸ್ಟ್ ಒಂದು ಎಂಟೂವರೆ ಆ ರೀತಿ ಆಯಿತು. ಹಾಗಾಗಿ ಅವರಿಗೆ ಮಾತ್ರ ಏಳುವರೆಗೆ ಬಾಕ್ಸ್ ಎಲ್ಲ ರೆಡಿ ಆಗಿಬಿಡ್ಬೇಕು. ನಾನು ಚಪಾತಿ ಎಲ್ಲ ಮುಗಿಸಿ ನಾನು ತಿಂಡಿ ಮಾಡೋಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಯಿತು. ಈಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಒಂದು ಒಂದೆರಡು ಎರಡು ಹಸಿಮೆಣ್ಸಿನ್ ಸಾರಿ ಈರುಳ್ಳಿನ ಹೆಚ್ಕೊಂಡು ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಚೆನ್ನಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು. ಹಾಗಾಗಿ ಜೊತೆಗೆ ಈ ರೀತಿ ಮಾಡೋದ್ರ ಬದಲು ಹೆಚ್ಕೊಂಡು ಮಾಡಿದರೆ ಇನ್ನೂ ಟೇಸ್ಟಾಗಿರುತ್ತೆ. ನನಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ, ಆದರೆ ಮತ್ತೆ ಹುಡುಗರು ತಿಂತಾರಲ್ವ ಅಂದ್ಕೊಂಡು ಮಕ್ಕಳಿಗೋಸ್ಕರ ನಾನಿವತ್ತು ಮಾಡಿದ್ದು ಇದನ್ನು. ಚೆನ್ನಾಗಿತ್ತು ಆಲ್ಮೋಸ್ಟಾಗಿ. ಹಾಂ, ಇನ್ನೂ ತುಂಬಾ ಕೆಲಸ ಇದೆ, ಬಟ್ಟೆ ವಾಶ್ ಮಾಡಬೇಕು. ಆದರೆ ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರಾಯ್ತು ಇವತ್ತಿಂದು ಅಂತ ಅಂದ್ಕೊಂಡು ಹಾಗೇ ಬೇಗ ಬೇಗ ಮಾಡಿಕೊಂಡು ವೀಡಿಯೋ ಎಡಿಟ್ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಮತ್ತೆ ಯಾವುದೇ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಈಗ ಮತ್ತೆ ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ನಲ್ವ, ಅದು ವೀಡಿಯೋ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ತಿಂಡಿದಷ್ಟೇ ವೀಡಿಯೋ, ಅದರ ಪಲ್ಯ ಮಾಡೋದಷ್ಟೇ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ. ಅದಾದಮೇಲೆ ನೋಡಿ ಇವಾಗ ಈ ಕಡೆ ಈರುಳ್ಳಿನ ಸಾಕಾಯಿತು, ಒಂದೇ ಒಂದೇ ತೊಗೊಂಡಿದ್ದೆ. ಇವಾಗ ಪಲ್ಯ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಹಾಲು ಕೂಡ ಕಾಸಿಟ್ಟಿದ್ದೀನಿ, ಹಾಲು ಕೂಡ ಕಾಸಿಟ್ಟಿದ್ದೀನಿ. ಈಗ ಬೇಗ ಬೇಗ ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಂಬಿಡೋಕು ಅಂದ್ಕೊಂಡು, ಹಾಗಾಗಿ ಇನ್ನೂ ಒಂದಿಷ್ಟು ರೊಟ್ಟಿಗೆ ಜಿಗಟು ಹಾಕ್ಕೊಂಡಿದ್ದೀನಿ. ರೊಟ್ಟಿ ಕೂಡ ಮಾಡಬೇಕು ಸ್ವಲ್ಪ, ಯಾಕಂತಂದರೆ ಮನೆಯವರು ಬರ್ತಾಯಿದ್ದಾರೆ, ಹಾಗಾಗಿ ಅವ್ರಿಗೆ ಚ ಜಪ್ ಚಪಾತಿ ಅಂದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರಿಗೋಸ್ಕರ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೋಡಿ ಇವಾಗ ಪಲ್ಯಕ್ಕೆ ನಾನು ಏನೆಲ್ಲ ಹಾಕ್ತಾಯಿದ್ದೀನಿ ಅಂತ ಶೇರ್ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಅದಾದಮೇಲೆ ಈಗ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿದ ನಂತರ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಇದಾದಮೇಲೆ ನಾನು ಈ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪಲ್ಯ ಮಾಡಿದ್ರೆ ಮುಗೀತು. ಇವತ್ತಿನ ತಿಂಡಿ ಬಂದುಬಿಟ್ಟು ಬೀಟ್ರೋಟ್ ಪಲ್ಯ, ಚಪಾತಿ, ಒಳ್ಳೆಯ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಪ್ರತಿದಿನ ಒಂದೊಂದು ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಸ್ವಲ್ಪ ಬಾಯಿಗೆ ಸಿಗತ್ತೆ, ಚೆನ್ನಾಗಿರತ್ತೆ ಅಂತ. ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ತಿರುಗಿಸ್ಬೇಕು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಒಂದು ಒಳ್ಳೆ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ತಿರುಗಿಸ್ಕೊಂಡ ನಂತರ ಈಗ ಒಂದು ಒಂದು ಅದಕ್ಕೆ ಬಂದಿಂದೆ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಎಷ್ಟು ಕಲರ್ ಬರಬೇಕದು, ಗೋಲ್ಡನ್ ಕಲರ್ ಬರಬೇಕು, ಅದಾದಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಆ ಟೊಮೊಟೊ ಹಣ್ಣು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಯಾಕೆ ಅಂದರೆ ಟೊಮೊಟೊ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ ತುರ್ಕೊಂಡು ತುರಿದಿಟ್ಟಿರುವಂಥ ಬೀಟ್ರೂಟ್ ಕೂಡ ಸೇರಿಸ್ತಾ ಇದ್ದೀನಿ. ಇದರಲ್ಲಿರೋಂಥ ನೀರಿನಂಶ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕ್ ಹಾಕ್ತಾಯಿದ್ದೀನಿ. ಆದರೆ ಹಾಗೆ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ನಾನು ಅದು ತೆಗೆದ್ಬಿಟ್ಟೆ ನೋಡು, ಅದು ಸ್ವಲ್ಪ ಅದರಲ್ಲಿರೋ ಅಂಥ ವಿಟಮಿನ್ ಅಂಶ ಎಲ್ಲ ಹೋಗ್ಬಿಡತ್ತೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅನ್ನಿಸ್ತು. ನೀವು ಮಾಡಬೇಕಾದ್ರೆ ಈ ರೀತಿ ಮಾಡಬೇಡಿ. ಹಾಗೆ ನಾನು ಜಾಸ್ತಿ ರೆಡ್ ರೆಡ್ ಕಲರ್ ಕಾಣಿಸುತ್ತೆ ಅಂತ ಈ ರೀತಿ ಮಾಡಿದ್ದೆ. ಇದಕ್ಕೆ ನಾನು ಅಳ್ಳುಪ್ಪು, ಶುಗರ್ ಉಪ್ಪು, ಪುಡಿ ಉಪ್ಪು ಹಾಕೋದಕ್ಕಿಂತ ಅಳ್ಳುಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ಪದಾರ್ಥಕ್ಕಾಗಲಿ ಅಳ್ಳುಪ್ಪು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೇ ಖಾರದ ಪುಡಿ, ಹೌದು ಅಲ್ಲ, ಅಷ್ಟು ಅಷ್ಟೇ ಹಾಕ್ತಾಯಿದ್ದೀನಿ. ಓಕ ಸ್ವಲ್ಪನೇ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಖಾರದ ಪುಡಿ ಸ್ವಲ್ಪ ಟೇಸ್ಟ್ಗೋಸ್ಕರ ಅಷ್ಟೇ. ಬರೀ ಹಸಿ ಹಸಿ ಮೆಣಸಿನ್ಕಾಯಲ್ಲಿ ಕೂಡ ಮಾಡ್ಬೋದು, ಆದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಖಾರದ ಪುಡಿ, ಸ್ವಲ್ಪನೇ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಪುಡಿ ಹಾಗೆಯೇ ಇದಾದಮೇಲೆ ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವತ್ತಿನ ತಿಂಡಿ ಬಂದುಬಿಟ್ಟು ಇದು ಆಗಿತ್ತು. ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಇನ್ನೂ ತುಂಬಾ ಕೆಲಸ ಇದೆ, ಚಪಾತಿ ಮಾಡಬೇಕು. ಹಾಗಾಗಿ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂದ್ಕೊಂಡು ಬೇಗ ಫಟ ಫಟ ಆಗುವಂಥ ತಿಂಡಿನೇ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಇದು ಪಲ್ಯ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಇದಕ್ಕೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅದಾದಮೇಲೆ ನೋಡಿ, ನನಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಮೊಸರು ರೊಟ್ಟಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ವಿಡಿಯೋಲಿ ಏನು ಮಾಡ್ತಾಯಿದ್ದೀನಿ.